Hi hello friends, hi hello friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ನನ್ನ C section delivery ಆದ ಟೈಮಲ್ಲಿ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದು ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ. ಸೊ ಆವಾಗ ತಗೊಂಡು ಆ ವಿಡಿಯೋನ ಈಗ ಇದ್ರ ಒಟ್ಟಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ C section delivery ಆದಾಗ ನಾವು ಏನೆಲ್ಲ ಫೇಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಇದರಲ್ಲಿ ಕೊಡ್ತಾಯಿದ್ದೀನಿ. ಹಾಗೂ ನಾನು ಮಾಡಿದ ತಪ್ಪನ್ನು ನೀವು ಯಾರು ಮಾಡಬಾರ್ದು ಅಂತ ಹೇಳಲಿಕ್ಕೂ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊತೀನಿ. C section ಆದಾಗ ತುಂಬಾ ಕಷ್ಟಗಳನ್ನು ನಾವು ಎದುರಿಸ್ಬೇಕಾಗತ್ತೆ. ಹಾಗಂತ ನಾರ್ಮಲ್ delivery ಈಸಿ ಅಂತ ನಾನು ಹೇಳ್ತಾ ಇಲ್ಲ. ಎರಡೂ ಡೆಲಿವರಿಲೂ ಅದರದೇ ಆದ ಪೇನು, ಅದರದೇ ಆದ ಕಷ್ಟಗಳನ್ನು ನಾವು ಹೆಣ್ಮಕ್ಳನ್ನ ಅನುಭವಿಸಿರ್ತೀವಿ. C section ಆದಾಗ ನಮಗೆ ಸ್ಟಿಚಸ್ ಜಾಸ್ತಿ ಇರೋದ್ರಿಂದ ನಮಗೆ ಎದ್ದು ಓಡಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆದರೆ delivery ಆದ ನೆಕ್ಸ್ಟ್ ದಿನದಲ್ಲೇ ಎದ್ದು ಓಡಾಡಿ ಅಂತ ಡಾಕ್ಟ್ರು ಹೇಳ್ತಾರೆ. ಅಂದರೆ ನಮಗೆ ಇವತ್ತು delivery ಆಯಿತು ಅಂದರೆ ನಾವು ಇಮಿಡಿಯೇಟ್ಲಿ ನಾಳೆ ಎದ್ದು ಓಡಾಡಲೇಬೇಕಾಗತ್ತೆ. ಅದು ಓಡಾಡೋದ್ರಿಂದ ನಮಗೆ ಅದು ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಯಾಕಂದರೆ ಹಾಗೆ ಓಡಾಡೋದ್ರಿಂದ ನಮಗೆ ಮುಂದೆ ತೊಂದರೆ ಆಗಲ್ಲ. ನಾವು ಒಂದೇ ಪೊಸಿಷನ್ ಕುತ್ಕೊಂಡೇ ಇದ್ದರೆ ಆ ಸ್ಟಿಚಸ್ಗಳು ನಮ್ಗೆ ಇನ್ನೂ ನೋವು ಕೊಡುತ್ತೆ. ಹಾಗಾಗಿ ನಾವು ಗಟ್ಟಿ ಮನಸ್ಸು ಮಾಡಿ ಓಡಾಡಬೇಕಾಗತ್ತೆ. ಅದು ಫಸ್ಟ್ ಥಿಂಗ್. ನಾವು ಹೆಂಗಾದರೂ ಮಾಡಿ ಓಡಾಡಿದ್ರೇ ನಮಗೆ ಒಂದು ಸ್ಟ್ರೆಂತ್ ಸಿಗುತ್ತೆ. ಸೊ ಓಡಾಡಲೇಬೇಕಾ. ಎರಡನೇದಾಗಿ ನಮಗೆ C section ಆದಾಗ ರಾತ್ರಿ ಎಲ್ಲ ನಿದ್ದೆ ಇರಲ್ಲ, ನಿದ್ದೆ ಮಾಡೋಕ್ಕೂ ಆಗಲ್ಲ. ಸೊ ನಿದ್ದೆ ಮಾಡೋಕ್ಕಾಗಲ್ಲ, ಅದ್ರ ಒಟ್ಟಿಗೆ ಮಗುಗೆ ಬ್ರೆಸ್ಟ್ ಫೀಡ್ ಮಾಡಲೇಬೇಕಾಗತ್ತೆ ಫ್ರೆಂಡ್ಸ್. ಕೆಲವೊಮ್ಮೆ ನಮಗೇನನ್ಸುತ್ತೆ, ನಮಗೆ ಎದೆ ಹಾಲು ಬರ್ತಾ ಇಲ್ಲ ಅಥವಾ ಬಂದ್ರೂ ಸಫಿಷಿಯೆಂಟ್ ಆಗಲ್ಲ ಅನ್ನೋ ಒಂದು ಕಾರಣ ನಾವು ಹೇಳ್ತೀವಿ. ಸೊ ಆ್ಯಕ್ಚುಲಿ ಎದೆ ಹಾಲು ಬಂದೇ ಬರುತ್ತೆ. ಅದು ದೇವರು ಎಲ್ಲ ಹೆಣ್ಮಕ್ಳಿಗೆ ಅದೊಂದು ವರದಾನನ ಕೊಟ್ಟೇ ಕೊಟ್ಟಿರ್ತಾರೆ. ನಾವು ಸ್ವಲ್ಪ ಪ್ರಯತ್ನ ಪಡಲೇಬೇಕಾಗತ್ತೆ ಫ್ರೆಂಡ್ಸ್. ಸೊ ಮೊದಲ ನಾವು ತಾಯಿ ಆದಾಗ ಮೊದಲನೇ ಸಲ ಪ್ರೊಡ್ಯೂಸ್ ಆಗೋ ಆ ಎದೆ ಹಾಲನ್ನ ಮಕ್ಳಿಗೆ ಕೊಡೋದ್ರಿಂದ ಮಕ್ಕಳ ಇಮ್ಯುನಿಟಿ ಪವರ್ ತುಂಬಾ ಇನ್ಕ್ರೀಸ್ ಆಗುತ್ತೆ. ಮಕ್ಕಳಿಗೆ ಬೇಗ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ. ಸೊ ಹಾಗಾಗಿ ಫಸ್ಟ್ ಉತ್ಪತ್ತಿಯಾಗೋ ಆ ಕೊಲೆಸ್ಟ್ರಮ್ ಅನ್ನೋ ಒಂದು ಇದನ್ನು ಮಗುವಿಗೆ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೂರನೇದಾಗಿ ನಾನೇನು ಮಾಡಿದೆ ಅಂದರೆ, ನನಗೆ ಆ್ಯಕ್ಚುಲಿ ಮನೆಯಿಂದ ಊಟ ತಂದು ಕೊಡೋಕೆ ಆಗ್ತಿರಲಿಲ್ಲ. ಅಂದರೆ ನನ್ನ ತಂದೆ ತಾಯಿ ಏಜ್ಡು, ನನ್ನ ಹಸ್ಬೆಂಡೇ ಎಲ್ಲ ನೋಡ್ಕೋಬೇಕಾಗಿತ್ತು. ನನ್ನ ಮೊದಲನೇ ಮಗಳಿಗೆ ಬೇರೆ ಅವಾಗ ಹುಷಾರಿರಲಿಲ್ಲ. ಅವಳು ನಮ್ಮನ್ನು ಬಿಟ್ಟು ಇರೋಕ್ಕೆ ಇಷ್ಟ ಇರ್ತಿರಲಿಲ್ಲ, ಅಜ್ಜ ಅಜ್ಜಿ ಜೊತೆನೂ ಇರೋಕ್ಕೆ ಒಪ್ಕೊಂಡಿರಲಿಲ್ಲ. ಸೊ ಅವಳು ನಮ್ಮ ಜೊತೆನೇ ಹಾಸ್ಪಿಟ್ಲಲ್ಲಿದ್ಲು. ಸೊ ಅವಳನ್ನ ನೋಡಿಕೊಂಡು, ಹೊಸ ಹುಟ್ಟಿರೋ ಮಗುನ ನೋಡಿಕೊಂಡು, ನನ್ನ ಸಿಚುವೇಶನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಮನೆಯಿಂದ ಊಟ ತಂದು ಕೊಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಊಟ ತರೋದಾದ್ರೂ ಲೇಟ್ ಆಗೋಗ್ಬಿಡ್ತಿತ್ತು, ನಂಗೆ ಹಸಿವು ತಡೆಯೋಕ್ಕೂ ಆಗಲ್ಲ ಅನ್ನೋ ಒಂದೇ ಕಾರಣಕ್ಕೆ ಏನು ಮಾಡಿದ್ರು ಅಂದರೆ ನಮ್ಮ ಹಾಸ್ಪಿಟ್ಲಲ್ಲಿ ಕೊಡೋ ಫುಡ್ಡನ್ನೇ ತಿಂದೆ. ಅಲ್ಲೇನಾಗಿತ್ತು ಅಂದರೆ ಡೈರೆಕ್ಟ್ಲಿ ನನಗೆ ಅನ್ನ ಸಾರನ್ನೇ ಸ್ಟಾರ್ಟ್ ಮಾಡಿದರು. ಥರ್ಡ್ ಡೇಗೆ ಚಪಾತಿನೇ ಕೊಟ್ಬಿಟ್ಟಿದ್ರು. ಸೊ ಅದರದ್ದೊಂದು ವೀಡಿಯೋ ಇದರಲ್ಲೇ ಅಟ್ಯಾಚ್ ಮಾಡಿದ್ದೀನಿ. ಸೊ ಹಾಗಾದಾಗ ಸಿ ಸೆಕ್ಷನ್ ಆದಾಗ ಅಷ್ಟು ಇಮಿಡಿಯೇಟ್ಲಿ ಹಾರ್ಡ್ ಫುಡ್ನ ತಿನ್ನೋಕ್ಕಾಗಲ್ಲ. ಸೊ ನಿಮಗೆ ಮನೆಯಿಂದ ಸಹಾಯ ಮಾಡೋರಿದ್ದಾರೆ ಅಂದರೆ ನೀವು ಮನೆಯಿಂದ ಊಟ ತರಿಸ್ಕೊಳೋದು ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಎಕ್ಸ್ಪೆಷಲಿ ಅವಾಗ ರವೆ ಗಂಜಿ ತಿನ್ನೋದು, ಅಲ್ಲ ರವೆ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋದು, ಅದೆಲ್ಲ ಲೈಟ್ ಫುಡ್, ಈಸಿಲಿ ಡೈಜೆಸ್ಟೇಬಲ್. ಯಾಕಂದರೆ ನಮ್ಮ ಸ್ಟಿಚಸ್ ಹೀಲ್ ಆಗೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. So easily available, easily digest ಆಗೋ ಫುಡ್ ತೊಗೊಳೋದ್ರಿಂದ ತುಂಬ ಒಳ್ಳೆಯದು. ಯಾಕಂದರೆ ಸೆಕ್ಷನ್ ವುಮೆನ್ಸ್ ಫೇಸ್ ಮಾಡೋ ಮತ್ತೊಂದು ಚಾಲೆಂಜ್ ಏನಂದರೆ ಕಾನ್ಸ್ಟಿಪೇಷನ್. ಸೊ ಹಾರ್ಡ್ ಫುಡ್ ನಾವು ತೊಗೊಂಡಾಗ ಕಾನ್ಸ್ಟಿಪೇಷನ್ ಆಗೋದು ಸಹಜ, ಮಲಬದ್ಧತೆ ಶುರುವಾಗುತ್ತೆ. ಮಲಬದ್ಧತೆಯಿಂದ ನಾವು ತುಂಬಾ ಸಫರ್ ಪಡ್ತೀವಿ. ನಾವು ತುಂಬ ಪ್ರೆಷರ್ ಕೊಟ್ಟು ಮುಕ್ಬಿಟ್ಟು ಟಾಯ್ಲೆಟ್ ಮಾಡೋದ್ರಿಂದ ನಮ್ಮ ಸ್ಟಿಚಸ್ ಮೇಲೆ ಅದೊಂಥರ ಪ್ರೆಷರ್ ಬೀಳುತ್ತೆ. ಸೊ ಹಾಗಾಗಿ ಸ್ಟಾರ್ಟಿಂಗ್ ಫ್ಯೂ ಡೇಸ್, delivery ಆಗಿದ starting few days light food ತೊಗೊಂಡು ಆಮೇಲೆ ಬರ್ತಾ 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 ಒಳ್ಳೆ ಫುಡ್ಡನ್ನು, ಅಂದರೆ ಈಸಿಲಿ ಡೈಜೆಸ್ಟ್ ಆಗುವಂಥ ಫುಡ್ಡನ್ನು ಸ್ಟಾರ್ಟ್ ಮಾಡಿ ಆಮೇಲೆ ನಾವು ಚಪಾತಿ ಅದು ಬೇರೆ ಬೇರೆ ಫುಡ್ಡನ್ನು ತೊಗೋಬಹುದು. ಬಟ್ ನನ್ನ ಕೇಸಲ್ಲಿ ನಾನು ಹಾಗೆ ಮಾಡದೇ ಇರೋದ್ರಿಂದ ನಂಗೆ constipation ಆಯಿತು. ಆಮೇಲೆ ಇನ್ನೂ ಒಂದು, ನೀವು C section delivery ಆದಾಗ delivery ಆಗಿ ಡಿಸ್ಚಾರ್ಜ್ ಆಗೋಕ್ಕಿಂತ ಮುಂಚೆ ನಿಮ್ಮ ಡಾಕ್ಟರ್ ನಿಮ್ಗೆ ಕೇಳ್ತಾರೆ, ನಿಮಗೆ ಮೋಷನ್ನು ಮತ್ತು ಯೂರಿನ್ ಕ್ಲಿಯರಾಗಿ ಪಾಸ್ ಆಗ್ತಾ ಇದೆಯಾ ಅಂತ. ಅದನ್ನು ನೀವು ಪ್ಲೀಸ್ ದಯಮಾಡಿ ಅವ್ರ ಹತ್ರ ಹೇಳಿ. ಆಗ್ತಿಲ್ಲ ಅಂದರೆ ನಿಮಗೆ ಮೆಡಿಸಿನ್ ಕೊಡ್ತಾರೆ. ಅಂದರೆ ಮೋಷನ್ ಹಾರ್ಡಾಗಿ ಹೋಗೋದೆ, ಲೂಸ್ ಮೋಷನ್ ಪಾಸ್ ಆಗೋದಕ್ಕೆ there are medicine, ಆ ಮೆಡಿಸಿನ್ನ ಪ್ರಿಸ್ಕ್ರೈಬ್ ಮಾಡಿ ಕೊಡ್ತಾರೆ. ಸೊ ಆ ಮೆಡಿಸಿನ್ ತೊಗೊಳೋದ್ರಿಂದ ನಮಗೆ ಎಷ್ಟೋ ಹೆಲ್ಪ್ಫುಲ್ ಆಗುತ್ತೆ. ನಾನು ಅದ್ರ ಬಗ್ಗೆ ಇನ್ನೊಂದು ವೀಡಿಯೋನು ಮಾಡ್ತೀನಿ ಫ್ರೆಂಡ್ಸ್. ಸೊ ಆಮೇಲೆ ಇನ್ನೂ ಒಂದು ಇಂಪಾರ್ಟೆಂಟಾಗಿ ನಾವು ಮಿಸ್ ಮಾಡದೇ ಇರೋದಂದರೆ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ ನಂತರ ನಮ್ಮ ಕ್ಯಾಲ್ಶಿಯಂ ಮತ್ತು ಐರನ್ ಟ್ಯಾಬ್ಲೆಟ್ ತೊಗೊಳೋದು, ಅದನ್ನು ಮರೀಬಾರ್ದು, ಅದನ್ನು ಕಂಟಿನ್ಯೂಸ್ ಆಗಿ ತೊಗೋಬೇಕಾಗತ್ತೆ.
ಇದು ನನ್ನ delivery ಆಗಿದ್ದ ಸೆಕೆಂಡ್ ದಿನ. ಸೆಕೆಂಡ್ ದಿನ ನನಗೆ C section delivery ಆಗಿರೋದು. ಸೆಕೆಂಡ್ ದಿನ ಎದ್ದು ಓಡಾಡಲೇಬೇಕು ಅಂತ ಹೇಳಿದರು. ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ನನಗೆ ನಡೆದಾಡೋ ಶಕ್ತಿ ಏನೇನೂ ಇರಲಿಲ್ಲ. ಆದರೆ ಈ ಪ್ರೆಗ್ನೆನ್ಸಿಲಿ ನಾನು ತುಂಬ ಗಟ್ಟಿ ಮನಸ್ಸು ಮಾಡಿ ವಾಕ್ ಮಾಡಬೇಕು ಅಂತ ತುಂಬಾ ನಿರ್ಧರಿಸಿದ್ದೆ. ಹಾಗೆ ನಾನು ಸೆಕೆಂಡ್ ಡೇ ಬೆಳಗ್ಗೆ ನಿಧಾನ ವಾಕ್ ಮಾಡೋಣ ಕಾರಿಡಾರಲ್ಲಿ ನಿಧಾನವಾಗಿ ನಾನು ನನ್ನ ರೂಮಿಂದ ನೀರು ತರೋಕ್ಕೆ ಅಂತ ಆ ಫಿಲ್ಟರ್ ಹತ್ರ ಬಂದೆ. ನೀವಿಲ್ಲಿ ನೋಡ್ಬೋದು, ಇದು ರೂಮ್ ನಂಬರ್ 310. ಈ 310ರಲ್ಲಿ ನನ್ನ ಮಗಳು, ಮೊದಲನೇ ಮಗಳು ಹುಟ್ಟಿದ ರೂಮ್ ಅದು. ಇದೇ ಹಾಸ್ಪಿಟ್ಲಲ್ಲಿ ಅವಳ delivery ಆಗಿತ್ತು.
ಸೊ ನನ್ನ ಹಳೆಯ ಮೆಮರೀಸ್ ಎಲ್ಲ ನನ್ನ ಕಣ್ಮುಂದೆ ಬಂತು. ನಾನು ಅವಳ ಟೈಮಿಗೆ ತುಂಬಾ ಸ್ಟ್ರಗಲ್ ಪಟ್ಟಿದ್ದೀನಿ. ಅವಳ ಟೈಮಿಗೆ ನನ್ನ ಫಸ್ಟ್ ಡೆಲಿವರಿಲಿ ನನಗೆ ನಾರ್ಮಲ್ delivery ಪೇಯ್ನ್ ಇತ್ತು. Almost 12 hours, 14 hours normal delivery pain ತಡ್ಕೊಂಡು ನೆಕ್ಸ್ಟು ನನಗೆ ಲಾಸ್ಟ್ ಮೂಮೆಂಟಲ್ಲಿ C section ಮಾಡಿದ್ದು. ಅದು ಇನ್ನೊಂದು ಸಲ ಅದ್ರ ಬಗ್ಗೆ ವ್ಲಾಗ್ ಮಾಡ್ತೇನೆ. ನಾನು ಒಂದು ವಾಕ್ ಹೋಗಿ ಬಂದ ನಂತರ ನನಗೆ ತಿಂಡಿ ರೆಡಿ ಇತ್ತು. ಸೊ ತಿಂಡಿಗೆ ನನಗೆ ಇಡ್ಲಿ, ಸಾಂಬಾರು, ಚಟ್ನಿ ಕೊಟ್ಟಿದ್ದರು. ಬಟ್ C section ಆದಾಗ ನಾವು ಕಾಯಿ ಚಟ್ನಿ ತಿನ್ನಬಾರ್ದು. ಚಟ್ನಿ ಮುಟ್ಟಲಿಲ್ಲ, ಚೂರೇ ಚೂರು ಸಾಂಬಾರು ಡಿಪ್ ಮಾಡ್ಕೊಂಡು ತಿಂದೆ. ನನಗೆ ಮನೆಯಿಂದ ತಂದುಕೊಡೋ ಅವಕಾಶ ಇರಲಿಲ್ಲ, ಯಾಕಂದರೆ ಮನೆಯೂ ದೂರ ಇತ್ತು. ಹಾಗೂ ನಾನು ಮೊದಲೇ ಹೇಳಿದಾಗೆ ತಂದೆ ತಾಯಿ ಏಜ್ಡು, ಅವರು ಬಸ್ ಹತ್ಕೊಂಡು ಅಥವಾ ಆಟೋ ಹಿಡ್ಕೊಂಡು ಬಂದು ನನಗೆ ಕೊಡೋ ಅಷ್ಟು ಆಗಲ್ಲ. ಆಮೇಲೆ ಹಸ್ಬೆಂಡೇ ಎಲ್ಲ ಕಡೆ ಓಡಾಡಲಿಕ್ಕೂ ಆಗ್ತಿರಲಿಲ್ಲ. ಸೊ ನಾನು ಹಾಸ್ಪಿಟ್ಲಲ್ಲಿ ಕೊಡೋ ಫುಡ್ಡನ್ನೇ ತೊಗೊಂಡೆ. ಆ್ಯಕ್ಚುಲಿ ನಿಮಗೆ ಮನೇಲೇ ಆ ಒಂದು ಫೆಸಿಲಿಟಿ ಇತ್ತು, ಮನೆಯಿಂದ ಯಾರಾರ ಬಂದು ತಂದು ಕೊಡ್ತಾರೆ ಅಂದರೆ ಗಂಜಿ ತೊಗೊಳ್ಳಿ. ನನಗೆ delivery ಆದ ದಿನ ನೀರು ಸಹ ಕುಡಿಲಿಕ್ಕೆ ಕೊಟ್ಟಿರಲಿಲ್ಲ ಫಸ್ಟ್ ಡೇ. ಸೊ ಸಂಜೆ ತನಕನೂ ನನಗೆ ನೀರಿರಲಿಲ್ಲ. ಸಂಜೆ ಒಂದು 4 ಗಂಟೆ 5 ಗಂಟೆ ಟೈಮಿಗೆ ನನಗೆ ನೀರು ಕುಡಲಿಕ್ಕೆ ಹೇಳಿದರು. ಹಾಗೂ ಅದು ನೈಟಿಗೆ ಸೂಪ್ ಕೊಟ್ಟಿದ್ದರು, ಕ್ಯಾರೆಟ್ ಸೂಪು ಪೆಪ್ಪರ್ ಹಾಕಿ, ಅದು ತುಂಬಾ ಚೆನ್ನಾಗಿತ್ತು. ಇಲ್ಲಿ ಮಗುನ ಸೆಕೆಂಡ್ ಡೇ ಮಗುನ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಸಿಸ್ಟರೇ ಪಾಪುನ ಸ್ನಾನ ಮಾಡಿಸಿ ಡ್ರೆಸ್ ಮಾಡಿ ತಂದು ಮಲಗಿಸ್ತಾರೆ. ಸೊ ಇದು ಅವನಿಗೆ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಿರೋದು ಇದು. ಆದರೆ ಫುಲ್ಲು ಅಲ್ಲಿ ವೀಡಿಯೋ ಎಲ್ಲ ಅಲೌಡ್ ಇಲ್ಲ ಮಗುನ ಸ್ನಾನ ಮಾಡಿಸೋದೆಲ್ಲ. ಹಾಗೂ ಸೆಕೆಂಡ್ ಡೇ ಹಾಗೂ ಫಸ್ಟ್ ಡೇನೇ ಪಾಪುಗೆ ತುಂಬಾ ಗಿಫ್ಟ್ ಬಂದಿತ್ತು, ಬಟ್ಟೆ ಗಿಫ್ಟ್ ಬಂದಿತ್ತು. ಎಲ್ಲ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಇದು ಸಂತೋಷ್ ಮಾವ ಅಂದರೆ ಅವರ ಅಮ್ಮನ ಅಣ್ಣ ಪಾಪುಗೆ ಅಂತ ಕೊಟ್ಟಿರೋ ಶರ್ಟು, ಕ್ಯಾಪು, ಪ್ಯಾಂಟು ಇದೆ. ಹಾಗೆ ಸಂತೋಷ್ ಕಸಿನ್ಸ್ ಎಲ್ಲ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಿ ಅವರು ಸಹ ಗಿಫ್ಟ್ ಕೊಟ್ಟಿದ್ದರು. ಇದು ನನ್ನ ಮಗಳು ನನ್ನ ಅಪ್ಪಂಗೆ ತೋರಿಸ್ತಾ ಇರೋದು. ಆಮೇಲೆ ಅವ್ರ ಜೊತೆ ಆಟ ಆಡ್ತಾಯಿದ್ಲು. ಇನ್ ಬಿಟ್ವೀನ್ ಹಾಸ್ಪಿಟ್ಲಲ್ಲಿ ಸೂಪ್ ಕೊಡ್ತಾಯಿದ್ರು, ಐದರ್ ಪಾಲಕ್ ಸೂಪು, ಕ್ಯಾರೆಟ್ ಸೂಪು ಅಥವಾ ಬರೀ ದಾಲ್ ಹಾಕಿ ಮಾಡಿರೋ ಸೂಪು. ಸೂಪ್ ತುಂಬಾ ಚೆನ್ನಾಗಿರ್ತಿತ್ತು. ಅದರಲ್ಲಿ ಪೆಪ್ಪರು, ಜೀರಾ ಪೌಡರು ಹಾಕಿ ಲೈಟಾಗಿ, ಖಾರ ಅಷ್ಟಿರಲಿಲ್ಲ, ಲೈಟಾಗಿ ಖಾರ ಇತ್ತು, ಚೆನ್ನಾಗಿರ್ತಿತ್ತು. ಮಧ್ಯಾಹ್ನಕ್ಕೆ ಅನ್ನ, ಪಲ್ಯ, ರಸಂ ಮತ್ತು ಒಂದು ಥರದ ಸಾಂಬಾರು, ಅದ್ರಲ್ಲಿ ಪಾಲಕ್ ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ದಾರೆ, ಸೊಪ್ಪಿನ ಸಾಂಬಾರು. ಸೊಪ್ಪು ಒಳ್ಳೆಯದು. ಇದರಲ್ಲಿ ಪಲ್ಯದಲ್ಲಿ ಸ್ವಲ್ಪ ಖಾರ ಇತ್ತು, ಹಾಗಾಗಿ ನಾನು ತೊಗೊಳ್ಳಿಲ್ಲ ಪಲ್ಯನ. ಫ್ರೆಂಡ್ಸ್, C section ಆದಾಗ ನಾವು ನೀರು ಚೆನ್ನಾಗಿ ಕುಡಿಬೇಕು. delivery ಆದ ನಂತರ ಎಷ್ಟೋ ಮನೆಗಳಲ್ಲಿ ನೀರು ಕುಡಿಬಾರ್ದು ಅಂತ ಹೇಳ್ತಾರೆ. ಬಟ್ ನಮಗೆ ಹಾಲಾಗಬೇಕು, ಕಾನ್ಸ್ಟಿಪೇಷನ್ ಅವಾಯ್ಡ್ ಮಾಡಬೇಕು ಅಂದರೆ ನೀರು ಚೆನ್ನಾಗಿ ಕುಡಿಬೇಕು, ನಮ್ಮ ಬಾಡಿ ಹೈಡ್ರೇಟ್ ಆಗಿರಬೇಕು. ರಾತ್ರಿಗೆ ಮತ್ತೆ ಚಪಾತಿ, ಪಲ್ಯ, ಹಾಗೂ ಸಾಂಬಾರ್, ರೈಸ್ ಎಲ್ಲ ಇತ್ತು. ಬಟ್ ನಾನು ಚಪಾತಿ ತೊಗೊಳ್ಳಿಲ್ಲ, ಯಾಕಂದರೆ C section delivery ಆದ ನಂತರ constipation ಅನ್ನೋದು ದೊಡ್ಡ ಪ್ರಾಬ್ಲಮ್, ಸಮಸ್ಯೆಯಾಗಿ ಕಾಡುತ್ತೆ. ಹಾಗಾಗಿ ನಾವು ಲೈಟಾಗಿರೋ ಫುಡ್ ತೊಗೋಬೇಕಾಗುತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನನಗೆ ಶಾವಿಗೆ ಉಪ್ಪಿಟ್ಟನ್ನ ಕೊಟ್ಟಿದ್ದಾರೆ. ಹಾಗೂ ಮಧ್ಯಾಹ್ನಕ್ಕೆ ಆ್ಯಸ್ ಯೂಶ್ವಲ್ ಚಪಾತಿ, ಪಲ್ಯ, ರಸಮ್, ರೈಸ್ ಎಲ್ಲ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಆದಷ್ಟು ತುಂಬ ಲೈಟಾಗಿರೋ ಫುಡ್ ತೊಗೊಳೋದು ತುಂಬ ಒಳ್ಳೆಯದು. ಆಪ್ರೇಷನ್ ಆದ ನಂತರ ರವೆ ಗಂಜಿ, ಸ್ವಲ್ಪ ದಿನ ಬಿಟ್ಟು ರವೆ ಉಪ್ಪಿಟ್ಟು ಆ ಥರ ತಿನ್ನೋದು ಒಳ್ಳೆಯದು. Thank you for watching my channel.